ಸೊ ಅತ್ತೆ ಮಾವ ಮನೆಗೆ ಬಂದಿದ್ದೀವಿ. ಆ, ನಾವು ಏನು ಮನೆ ಬಿಟ್ಟಾಗೇನೆ ಇಯಾನಾಗಿ ಫುಲ್ ನಿದ್ದೆ ಬಂದಿತ್ತು. ಸೊ ಅದಕ್ಕೆ ನಿದ್ದೆ ಕರೆಕ್ಟಾಗಿ ಆಗಿರಲಿಲ್ಲ ಅಂತ ಫುಲ್ ಅದೇ ಇದರಲ್ಲೇ ಇದ್ಲು. ಇಯಾನಾಗೆ ತರಕಾರಿ ಎಲ್ಲ ಈ ಥರ ಹಾಕಿದರೆ ಇಷ್ಟಪಡ್ತಾಳೆ ಅಂತ ಆ, ಮಾಡಿದರು. ಅವಳು ಒಂದೊಂದು ಸರಿ ಒಂದೊಂದು ಥರ ಹೇಳೋಕ್ಕಾಗಲ್ಲ, ಒಂದೊಂದು ಸರಿ ತಿಂತಾಳೆ, ಒಂದೊಂದು ಸರಿ ಇಲ್ಲ. ಈ ಥರ ಫುಲ್ ಸರ್ಕಸ್ ಮಾಡಿ ತಿಂತಿದ್ದು. ಅತ್ತೆ ಮಾವ ಅಲ್ಲಿ ಕಿಟಕಿಲಿ ಹಂಗೆ ನಿಂತ್ಕೊಂಡೆಲ್ಲ ಮಾಡಿ ತಿಂತಿದ್ರು. ಹಾಗೆ Kiranಗೆ ಸ್ವಲ್ಪ ಕೋಲ್ಡ್ ಆಗಿತ್ತು ಅಂದ್ಬಿಟ್ಟು ತುಳಸಿ ಮತ್ತು ಬಿಲ್ಪತ್ರೆ ಅದೆಲ್ಲ ಇರುತ್ತಲ್ಲ, ಅದಕ್ಕೆ ಸ್ವಲ್ಪ ಕಲ್ಲುಪ್ಪು ಹಾಕಿ ಕೊಟ್ಟಿರೋದು. ಹಾಗೆ ಶುಂಠಿ ಎಲ್ಲ ಹಾಕ್ಬಿಟ್ಟು ಟೀ ಕೂಡ ಸಾಯಂಕಾಲ ಕುಡ್ಕೊಂಡ್ವಿ. ಆಮೇಲೆ ಆಚೆ ಆ, ಏನು ಕರ್ಬೇವು ಹಾಕಿದ್ದಾರೆ ಅತ್ತೆ, ತುಂಬ ಚೆನ್ನಾಗಿ ಬಂದಿತ್ತು. ಸೊ ಅದನ್ನೇ ತೊಗೊಂಬಂದು ಆ, chithranna ಮಾಡೋಣ ಅಂತ ಮಾಡ್ತಾ ಇದ್ದೀನಿ. Kiran ಬಸ್ ಸಾಯಂಕಾಲ ಇದೆ, ಸೊ ಅವರು ಇನ್ನೇನು ಹೊರಡ್ತಾರಲ್ವ, ಆಚೆ ಏನಕ್ಕೆ ತಿನ್ನೋದು, ಬಾಕ್ಸ್ಗೆ ಮಾಡ್ಕೊಡ್ತೀನಿ, ಮೊದಲೇ ಹುಷಾರಿಲ್ಲ ಅಂದ್ಬಿಟ್ಟು ಬಾಕ್ಸ್ ರೆಡಿ ಮಾಡ್ತಾ ಇದ್ದೀನಿ. ತುಂಬಾ ಸಿಂಪಲಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ, ದೇವಸ್ಥಾನದಲ್ಲಿ ಕೊಡೋ ಪ್ರಸಾದ ಥರ ಇರುತ್ತೆ. ನಾನು ಇನ್ ಡೀಟೇಲಾಗಿ ನಾನು ಆಲ್ರೆಡಿ ಯೂಟ್ಯೂಬಲ್ಲಿ ಶೇರ್ ಮಾಡಿದ್ದೀನಿ, ಚೆಕ್ ಮಾಡಿ. ಹಾಗೆ ಬಾಕ್ಸ್ ಕೂಡ ರೆಡಿ ಮಾಡಿದೆ. ಇನ್ನೇನು Kiran ನೋಡ್ತಾರೆ. ಸೊ ನೆಕ್ಸ್ಟ್ ವೀಡಿಯೋನ ಕಂಟಿನ್ಯೂ ಮಾಡ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್.